ಹಾಯ್, ಹಲೋ, ನಮಸ್ತೆ and welcome back to my channel Swara Madhyama. ನಾನು ನಿಮ್ಮ ಪ್ರೀತಿಯ ಸುರಭಿ ವೆಂಕಟೇಶ್. ತಿಂಡಿ ಮುಗಿಸ್ಕೊಂಡು ತಿಂಡಿಗೆ ಅಂತ ಪಲಾವ್ ಮಾಡಿದ್ದು. ಸಂಡೇ ಆಗಿರೋದ್ರಿಂದ ಚಿಕ್ಕಪೇಟೆಗೆ ಹೋಗ್ತಾ ಇದೆ. ಚಿಕ್ಕಪೇಟೆಯಲ್ಲಿ ಆ್ಯಕ್ಚುಲಿ ಬೇರೆ ಏನಂತ ಶಾಪಿಂಗ್ ಇರಲಿಲ್ಲ, ಸಂಡೇ ಬಜಾರ್ ನೋಡ್ಕೊಂಡು ಬರೋಣ ಅಂತ ಅಂದ್ಕೊಂಡ್ವಿ. ಲೈಕ್ ಏನಾದರೂ ತೊಗೊಂಡು ಬಂದು ಕ್ವಾಲಿಟಿ ಯಾವ ಥರ ಇರುತ್ತೆ ಅಂತ ನೋಡೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ವಿ. ತೋರಿಸ್ತೀನಿ ನಿಮ್ಗೆ. ಸಾಕಷ್ಟು ನನಗೆ ಗೊತ್ತಿರೋ ಪ್ರಕಾರ ತುಂಬ ಬೇರೆ ಬೇರೆ ಥರ ಸಾಮಾನುಗಳನ್ನ ರೋಡ್ ಸೈಡ್ ಹಾಕ್ಕೊಂಡಿರ್ತಾರೆ. ಯಾವುದು ಯಾವ ಥರ ಇರುತ್ತೆ, ಕ್ವಾಲಿಟಿ ಏನು ಥರ ಇರುತ್ತೆ ಏನೂ ಗೊತ್ತಿಲ್ಲ. Because ನಾನು ಯಾವತ್ತೂ ತೊಗೊಂಡು ಬಂದು ಅದನ್ನೆಲ್ಲ ಯೂಸ್ ಮಾಡೋದು ಏನೂ ಮಾಡಿಲ್ಲ. ಸೊ ಏನು ಅಂದ್ಕೊಂಡ್ವಿ ಅಂದರೆ ಕೆಲವು ಕರ್ಟನ್ಸ್ ಬೇಕಿತ್ತು, ಏನಾದರೂ ಚೆನ್ನಾಗಿರೋ ಥರದ್ದು ಹಾಕ್ಕೊಂಡಿದ್ರೆ ತೊಗೊಂಡು ಬಂದು ಕ್ವಾಲಿಟಿ ಹೇಗಿರುತ್ತೆ ಅಂತ ಟೆಸ್ಟ್ ಮಾಡೋಣ ಅಂತ ಅಂದ್ಕೊಂಡು ಸೊ ನಿಮ್ಗಳಿಗೂ ತೋರಿಸ್ತೀನಿ. ಯಾರಾದರೂ ಹೋಗೋಕ್ಕಿಂತ ಮುಂಚೆ ನಾನು ಪ್ಲ್ಯಾನ್ ಮಾಡ್ಕೊಂಡ್ರೆ ನಾನು ವೀಡಿಯೋ ನೋಡ್ಕೊಂಡು ಹೋಗಿ. BVK Iyengar ರೋಡಿಂದ ಸ್ಟಾರ್ಟ್ ಆಗುತ್ತೆ, ಅಂದರೆ ಮೆಟ್ರೋ, ಚಿಕ್ಕಪೇಟೆ ಮೆಟ್ರೋ ಬರ್ತಾರ, ಅಲ್ಲಿಂದ ಸ್ಟಾರ್ಟ್ ಆದರೆ ಫುಲ್ ಲೇನ್ ಸಾಕಷ್ಟು ರೋಡ್ ಸೈಡ್ ಶಾಪಿಂಗ್ ಥರ ಹಾಕೊಂಡಿರ್ತಾರೆ, ನೋಡಿರ್ಬೋದು. ಇದು ಬಿಟ್ಟರೆ ಎಲೆಕ್ಟ್ರಾನಿಕ್ ಐಟಮ್ಸ್ಗಳು, ಆಮೇಲೆ ಎಲ್ಲ ಕೆಲವು ಸೆಕೆಂಡ್ ಹ್ಯಾಂಡ್ ಐಟಮ್ಸ್ಗಳಿರುತ್ತೆ, ತುಂಬ ಬಟ್ಟೆ ಇರುತ್ತೆ. ಸೊ ಬಟ್ಟೆ ಎಲ್ಲ ಯೂಶ್ವಲಿ ನಾನು ಆ ಥರ ಅದಕ್ಕೆ ತಂದು ಟ್ರೈ ಮಾಡೋದು ಅವೆಲ್ಲ ಏನೂ ಪ್ಲ್ಯಾನ್ ಇರಲ್ಲ. ಈ ಥರದ್ದು ಏನಾರು ಅಥವಾ ಮನೆಗೆ ಏನಾದರೂ ಡೆಕೋರೇಟ್ ಮಾಡೋಕ್ಕೆ ಏನಾರು ಬೇಕು ಅಂತ ಡಿಫ್ರೆಂಟ್ ಆಗಿರೋದು ಸಿಕ್ಕಿದ್ರೆ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಮ್ಮ Sunday Bazaar Shopping ವಿಡಿಯೋ ಆಗಿರುತ್ತೆ, ತೋರಿಸ್ತೀನಿ ಹೇಗೆ ಹೇಗಿರುತ್ತೆ, ಏನೇನು ಸಿಗುತ್ತೆ, ಹಾಗೆ ನಾವು ಬೈ ಚಾನ್ಸ್ ಏನಾದರೂ ಪರ್ಚೇಸ್ ಮಾಡಿದ್ರೆ ಏನು ತೊಗೊಂಡು ಬರ್ತೀನಿ ಅನ್ನೋದನ್ನ ನಿಮ್ಗಳಿಗೂ ತೋರಿಸ್ತೀನಿ. ಸೊ ಹೊರಡೋಣ, ಈಗ ಹೊರಡ್ತಾ ಇದ್ವಿ. ಆ್ಯಂಡ್ ನಾವು ಹೋಗ್ತಿರೋದು ಮೆಟ್ರೋನಲ್ಲಿ. ಮೆಟ್ರೋಲ್ಲಿ ಹೋದರೆ ಲೈಕ್ ಚಿಕ್ಕಪೇಟೆಯಲ್ಲಿ ಇಳಿದ್ರೆ ಆಚೆ ಬರ್ತಿದ್ದಂಗೆ ಆ road full Sunday Bazaar shopping ಇರುತ್ತೆ. ಯಾಕಂದರೆ ಪಾರ್ಕಿಂಗ್ ತುಂಬ ಕಷ್ಟ ಇರುತ್ತೆ ಸಿಗೋದು. ಆ್ಯಂಡ್ ಸಂಡೇ ಆಗಿರೋದ್ರಿಂದ ಚಿಕ್ಕಪೇಟೆಯಲ್ಲಿ ಅದು ಇದು ಶಾಪಿಂಗ್ ತುಂಬ ಚೆನ್ನಾಗಿರುತ್ತಲ್ಲ, ಸೊ ಹಾಗಾಗಿ ಮೆಟ್ರೋ ಬೆಸ್ಟ್ ಅಂತ ಹೊರಡ್ತಾ ಇದ್ದೀನಿ. ಅಲ್ಲಿ ಹೋಗಿ ಮತ್ತೆ ನಿಮ್ಗಳಿಗೆ ಯಾವ ಥರ ಇರುತ್ತೆ ಅಂತ ತೋರಿಸ್ತೇನೆ.
ಯೂಶ್ವಲಿ ನಾವು ಸ್ಯಾಟರ್ಡೆ ಸಂಡೇ ಎಲ್ಲಾದರೂ ಆಚೆ ಹೋಗ್ತೀವಿ ಅಂದರೆ ಮೆಟ್ರೋ ಆಕ್ಸೆಸಿಬಲ್ ಇದೆ ಅಂದರೆ ಡೆಫಿನೆಟ್ಲಿ ನಾವು ಮೆಟ್ರೋಲ್ಲೇ ಹೋಗೋದು. ಏಕೆಂದರೆ ತುಂಬ ರಶ್ ಇರುತ್ತೆ, ಹಾಗೆ ಪಾರ್ಕಿಂಗ್ ಕೂಡ ಸಖತ್ ಪ್ರಾಬ್ಲಮ್. ಆ್ಯಂಡ್ ನಮ್ಮ ಮನೆಯಿಂದ ಮೆಟ್ರೋ ಸ್ಟೇಷನ್ ಹತ್ತಿರ ಇದೆ. ಸೊ ಆರಾಮಾಗಿ ಒಂದು ಟೂ ವೀಲರಲ್ಲಿ ಹೋಗಿ ಅಲ್ಲಿ ಪಾರ್ಕ್ ಮಾಡಿ ಆಮೇಲೆ ಮೆಟ್ರೋಗೆ ಅಲ್ಲಿ ಹೋಗ್ಬೋದು. ಆ್ಯಂಡ್ ಮೆಟ್ರೋ ಕಾರ್ಡ್ ಇದ್ಬಿಟ್ರಂತೂ ಇನ್ನೂ ಒಂದು 4-5 ರೂಪಾಯಿ ಉಳಿಸ್ಬೋದು. ಅಲ್ಲಿ ಕ್ಯೂನಲ್ಲಿ ನಿಂತ್ಕೊಂಡು ಟಿಕೆಟ್ ತೊಗೋಬೇಕು ಅನ್ನೋ ಪ್ರಾಬ್ಲಮ್ ಇರಲ್ಲ. ಆ್ಯಂಡ್ ಮೆಟ್ರೋಲಿ ಹೋದರೆ ನೀವುಗಳು ಚಿಕ್ಕಪೇಟೆ ಸ್ಟೇಷನ್ ಇಳಿದ್ರೆ ಚಿಕ್ಕಪೇಟೆಗೆ ಹೋಗ್ತೀರಾ ಅಂದರೆ ತುಂಬ ಹತ್ತಿರ ಇರುತ್ತೆ. ಆ್ಯಂಡ್ ಸ್ಟೇಷನಿಂದ ಆಚೆ ಬರ್ತಿದ್ದಂಗೆ ಸಂಡೇ ಹೊತ್ತು ಈ ಥರ ಸಂಡೇ ಬಜಾರ್ಗಳು ಇಟ್ಕೊಂಡಿರ್ತಾರೆ. ನನಗಂತೂ ಏನೇನೆಲ್ಲ ಕಾಣಿಸ್ತು ಅಂದರೆ ಅಂಗಡಿಗೆ ಹೋಗೋದೇ ಬೇಡ, ಎಲ್ಲ ಇಲ್ಲೇ ಮಾರ್ತಿದ್ರು. ನಿಮ್ಗಳಿಗೂ ತೋರಿಸ್ತಾ ಹೋಗ್ತೀನಿ ನೋಡಿ. ಬಟ್ ಬಟ್ಟೆಗಳು ಮಾತ್ರ ಎಷ್ಟು ಬಟ್ಟೆಗಳು ಅಂದರೆ ಎಲ್ಲ ಬ್ರ್ಯಾಂಡೆಡ್ ಬಟ್ಟೆಗಳು ಅಂತ ಕೂಡ ಸೇಲ್ ಮಾಡ್ತಿದ್ರು. ಆದರೆ ಎಲ್ಲ 300 ರೂಪಾಯಿ 400 ರೂಪಾಯಿ ಅಂತೆ. ಪರ್ಫ್ಯೂಮ್ಸ್ ಆಗಿರ್ಬೋದು, ಹಾಗೆ ಎಲೆಕ್ಟ್ರಾನಿಕ್ ಗೂಡ್ಸ್ ಆಗಿರ್ಬೋದು, ಆಮೇಲೆ ಅಷ್ಟಲ್ಲದೆ ಸ್ಟೀಲ್ ಪಾತ್ರೆಗಳು ಇಲ್ಲಿ ನೋಡಿ ತೋರಿಸ್ತಾ ಇದೀನಿ. ಮಿಕ್ಸಿಗಳು ಕೂಡ ಇಟ್ಟಿದ್ರು. ಮಿಕ್ಸಿ ಹಾಗೇ ಗ್ಯಾಸ್ ಸ್ಟವ್ ಏನೇನು ಬೇಕೋ ಎಲ್ಲನೂ ಇಲ್ಲಿ ಇಟ್ಟಿದ್ರು. ಆ್ಯಂಡ್ ಶೂಸ್ಗಳಾಗಿರ್ಬೋದು, ಈ ಥರದ್ದು ಕೆಲವು ಸಲ ನಾವು ತೊಗೊತೀವಿ. ಅಂದರೆ ಟೂಲ್ಸ್ ಎಲ್ಲ ಏನಕ್ಕಾರು ಬೇಕಿದ್ದರೆ. ಅದು ಬಿಟ್ಟು ಬೇರೆ ಬಟ್ಟೆಗಳೆಲ್ಲ ನಾವು ಅಷ್ಟೊಂದು ಇಲ್ಲೆಲ್ಲ ಬಂದಾಗ ತೊಗೊಳ್ಳಲ್ಲ. ಆ್ಯಂಡ್ ನಾನು ಬಂದಿದ್ದೆ ಫಸ್ಟ್ ಟೈಮ್ ಆ್ಯಕ್ಚುಲಿ, ನಾನು ಯಾವತ್ತೂ ಬಂದಿಲ್ಲ, ಸುಮ್ಮನೆ ನೋಡಿದ್ದೆ ಅಷ್ಟೇ ಆಚೆ ಕಡೆಯಿಂದ. ಒಳಗೆಲ್ಲ ಯಾವತ್ತೂ ಬಂದು ಈ ಥರ ಎಕ್ಸ್ಪ್ಲೋರ್ ಎಲ್ಲ ಮಾಡಿರಲಿಲ್ಲ. ಆದರೆ ಇಲ್ಲೂ ಎಷ್ಟು ಜನ ಬರ್ತಾರೆ ಅಂದರೆ ಪ್ರತಿಯೊಬ್ಬರು ಒಂದಲ್ಲ ಒಂದನ್ನು ಶಾಪ್ ಮಾಡ್ತಾನೆ ಇರ್ತಾರೆ. ಯಾಕೆಂದರೆ ಮೊದಲೇ ಎಲ್ಲರಿಗೂ ಈ ನಡುವೆ ಬಟ್ಟೆ ಅಂದರೆ ಒಂಥರ ಹುಚ್ಚಿರುತ್ತಲ್ವ, ಏನೋ ಬೇರೆ ಥರದ್ದು ಸಿಗುತ್ತೆ. ಆ್ಯಂಡ್ ಕೆಲವು ಸಲ ಅಂಗಡಿಗಳಿಗೆ ತೊಗೊಳೋಕ್ಕಿಂತ ಇಲ್ಲಿ ತೊಗೊಳ್ಳೋದೇ ಬಾಳಿಕೆನೂ ಬರ್ಬೋದು ಅಂತ ಅನಿಸುತ್ತೆ. ಆ್ಯಂಡ್ ಸೀರೆಗಳೆಲ್ಲ 150-200 ರೂಪಾಯಿಗೆಲ್ಲ ಮಾರ್ತಿದ್ರು. ಹಾಗೆ ಅಲ್ಲೇ ನಾವು ಬಂದಾಗ ಒಂದು ಕಾರ್ನರಲ್ಲಿ ಕರ್ಟನ್ಸ್ನ ಇಟ್ಟಿದ್ರು. ಆ್ಯಕ್ಚುಲಿ ಚೆನ್ನಾಗಿದೆ ಅಂತ ಅನ್ನಿಸ್ತು, ನೋಡೋಣ ಟ್ರೈ ಮಾಡೇ ಬಿಡೋಣ, ಯಾಕೆಂದರೆ ಯಾವುದು ಏನೋ ಹೆವಿ ಪ್ರೈಸಲ್ಲ ಅಲ್ವಾ, ಅಕಸ್ಮಾತ್ ಚೆನ್ನಾಗಿಲ್ಲ ಹಾಳಾಯಿತು ಅಂದರೆ ಏನೂ ಪ್ರಾಬ್ಲಮ್ ಇಲ್ಲ, ಬಟ್ ಟ್ರೈ ಮಾಡೋಣ ಅಂತ ನಾವುಗಳು ನೋಡ್ತಾ ಇದ್ವಿ. ಬೇರೆ ಬೇರೆ ಥರದ್ದು ಸುಮಾರು ಇಟ್ಟಿದ್ರು, ಆದರೆ ಎಲ್ಲ ಫಿಕ್ಸ್ಡ್ ಪ್ರೈಸ್ ಅಂತ ಇದ್ರು, ಅದನ್ನು ಯಾರೂ ಬಾರ್ಗೇನ್ ಕೂಡ ಮಾಡೋಕ್ಕೆ ಹೋಗಲ್ಲ. ಆದರೆ ಕಲರ್ಸ್ಗಳು ಚೆನ್ನಾಗಿತ್ತು. ಆ್ಯಂಡ್ ಮೇಯ್ನಾಗಿ ಕೆಲವುದ್ರದ್ದು ಕ್ಲಾತ್ ಮಾತ್ರ ತುಂಬ ಚೆನ್ನಾಗಿತ್ತು. ಅಂಗಡೀಲಿ ಸಿಗುತ್ತಲ್ಲ, ಅಂಗಡೀಲಿ ಈ ಥರದ್ದು ಹೋದರೆ ನಿಮ್ಗೆ ಅರೌಂಡ್ 500-600 ಹೇಳ್ಬೋದೇನೋ, ಇಲ್ಲಿ ಸ್ವಲ್ಪ ಕಮ್ಮಿ ರೇಟ್ ಅಂತ ಮಾರ್ತಾಯಿದ್ರು. ಆ್ಯಂಡ್ ನಾವುಗಳು ಏನು ತೊಗೊಂಡ್ವಿ ಅಂತ ತೋರಿಸ್ತೀನಿ. ಅಷ್ಟೆಲ್ಲ ಆದಮೇಲೆ ಅಲ್ಲೇ ಉಪಹಾರ ದರ್ಶಿನಿ ಅಂತ ಒಂದು ಹೋಟೆಲ್ ಇದೆ, ತುಂಬ ಚೆನ್ನಾಗಿರುತ್ತೆ, UD hotel. ಅಲ್ಲಿ ಸಿಂಪಲಾಗಿ ರೋಟಿ ಕರಿ ತೊಗೊಂಡು, ನಾನು ಲಸ್ಸಿ ತೊಗೊಂಡೆ. ಆ್ಯಂಡ್ ವೆಂಕಟೇಶ್ ಒಂದು ಸಿಂಪಲಾಗಿ ಐಸ್ ಕ್ರೀಮ್ ತೊಗೊಂಡಿದ್ದು. ಆ್ಯಂಡ್ ಇಷ್ಟನ್ನ ಮುಗಿಸ್ಕೊಂಡು ನಾವು ಮನೆ ಕಡೆ ಹೊರಟ್ವಿ.
ಚಿಕ್ಕಪೇಟೆಗೆ ಹೆಂಗಿದ್ರು ಹೋಗ್ತೀನಿ ಅಂತ ಹೇಳಿದಲ್ಲ, ನಿಮ್ಗಳಿಗೂ ತೋರಿಸ್ದೆ. ವಿಪರೀತ ರಶ್ ಇತ್ತು. ಸೊ ಅಲ್ಲಿ ಕೆಲವು ಕರ್ಟನ್ಸ್ಗಳು ಆ್ಯಕ್ಚುಲಿ ಚೆನ್ನಾಗಿರೋದು ಕಾಣಿಸ್ತು, ಸ್ವಲ್ಪ ಟೈಪ್ ಕೂಡ ಡಿಫ್ರೆಂಟ್ ಆಗಿತ್ತು, ಬಟ್ ಕ್ಲಾತ್ ಟೆಕ್ಸ್ಚರ್ ಚೆನ್ನಾಗಿತ್ತು ಅಂತ ಕೆಲವು ತೊಗೊಂಡು ಬಂದ್ವಿ. ನಿಮ್ಗಳಿಗೂ ತೋರಿಸ್ತೀನಿ ಏನೇನು ಥರದನ್ನು ತೊಗೊಂಡು ಬಂದ್ವಿ ಅಂತ. ಫಸ್ಟ್ ತೋರಿಸ್ತಿರೋದು ಲೈಟ್ ಗೋಲ್ಡನ್ ಅಥವಾ ಕ್ರೀಮ್ ಕಲರ್ ಮೇಲೆ ನೀವು ಹತ್ತಿರದಿಂದ ನೋಡಿದ್ರೆ ಎಂಬೋಸ್ ಆಗಿದೆ, ಚಿಕ್ಕ ಚಿಕ್ಕದು ಫ್ಲವರ್ ಥರ, ಅಂದರೆ ಗಿಡಗಳ ಥರ ನಿಮಗೆ ಗೊತ್ತಾಗ್ತಿರ್ಬೋದು. ಎಲ್ಲ ವಿಂಡೋ ಕರ್ಟನ್ಸ್ ಇವೆಲ್ಲ, ಯಾವುದು ಡೋರ್ ಕರ್ಟನ್ಸ್ ಅಲ್ಲ. ಒಂದು ಆ್ಯಂಗಲಲ್ಲಿ ಮಾತ್ರ ಎಂಬೋಸಿಂಗ್ ಕಾಣಿಸುತ್ತೆ. ಈ ಥರದ್ದು ನಾವು ತೊಗೊಂಡು ಬಂದಿದ್ದು 4 ಪೀಸ್, ಅಂದರೆ ಒಂದೊಂದು ವಿಂಡೋ ಎರಡೆರಡು ಲೆಕ್ಕದಲ್ಲಿ ಅಂತ ತೊಗೊಂಡು ಬಂದ್ವಿ. ಹಾಗೆ ಇದರೊಳಗೆ ತುಂಬ ಪೀಸಸ್ಗಳು ಅವೈಲೇಬಲ್ ಇರಲಿಲ್ಲ, ಹಾಗಾಗಿ ಕೆಲವು ಪ್ಲೇನ್ಗಳನ್ನ ತೊಗೊಂಡ್ವಿ. ಆ್ಯಂಡ್ ಬಟ್ಟೆ ಮಾತ್ರ ಟೆಕ್ಸ್ಚರ್ ತುಂಬ ಚೆನ್ನಾಗಿದೆ, ಸಾಫ್ಟಾಗಿದೆ. ನೋಡಿ, ಇದು ಪ್ಲೇನ್, ಕಂಪ್ಲೀಟಾಗಿ ಪ್ಲೇನ್ ಇದೆ. ಇದು ಪ್ಲೇನ್ದು 4 ಮತ್ತೆ ಈ ಥರದ್ದು 1, 2, ಇದೊಂದು 3, ಹಾಗೆ ಇದು ಒಂದು 4. ಇವೆಲ್ಲ ಕಂಪ್ಲೀಟಾಗಿ ತಂದಿದ್ದು ಹಾಲ್ಗೆ ಹಾಕೋಕ್ಕೆ. ಹಾಲ್ 1, 2, 3 ಕಿಟಕಿ ಇದೆ, 3 ವಿಂಡೋಸ್ಗೆ ಅಂತ, ಸಾರಿ 4 ವಿಂಡೋಸ್ಗೆ ಅಂತ ಇದನ್ನು ತೊಗೊಂಡು ಬಂದ್ವಿ. 4 ಸೆಟ್ ಇದೆ. ಆ್ಯಂಡ್ ಇದು ಒಂದೇ ಒಂದು ಚೆನ್ನಾಗಿ ಕಾಣಿಸ್ತು ಅಂತ, ಲೈಕ್ ಬೆಡ್ರೂಮ್ಗೆ ಹಾಕೋಕ್ಕೆ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ಡಾರ್ಕ್ ತೊಗೊಂಡು ಬಂದೆ. ಈ ಥರ ಇದೆ. ಇದು ಒಂದು ಪೇರ್, ಅಂದರೆ 2. ಹಾಗೆ ಫೈನಲಿ ಇದೊಂದು ಸುಮ್ಮನೆ ಎರಡು ಲೈಟ್ ಕಲರ್ ಹಾಕಿದಾಗ ಮಧ್ಯ ಒಂದು ಡಾರ್ಕ್ ಕಲರ್ ಮ್ಯಾಚ್ ಮಾಡೋಣ ಅಂತ. ಇದು ಬ್ಲ್ಯಾಕ್ಗಿಂತ ಒಂಥರ ಡಾರ್ಕ್ ಗ್ರೇಶ್ ಬ್ಲ್ಯಾಕಲ್ಲಿ ಬರುತ್ತೆ. ಆ್ಯಂಡ್ ಇದು ಈ ಥರ ಬರುತ್ತೆ, ಲೈನ್ ಲೈನ್ ಥರ ಇದೆ, ಕಾಣಿಸ್ತಿರ್ಬೋದು ನಿಮಗೆ. ಲೈಟ್ ಆ್ಯಂಡ್ ಡಾರ್ಕ್ ಶೇಡ್ಸಲ್ಲಿ ಬರುತ್ತೆ, ಈ ಥರ ಇದೆ. ಸೊ ಇಷ್ಟನ್ನು ಪರ್ಚೇಸ್ ಮಾಡಿ ತೊಗೊಂಡು ಬಂದಿದ್ದು. ಇದು ಆ್ಯಕ್ಚುಲಿ ಒಂದು ಪೇರ್ಗೆ 500 ರೂಪಾಯಿ ಅಂತ, ಅಥವಾ ನೀವು ಒಂದೇ ಒಂದು ತೊಗೊತೀರಾ ಅಂತಂದರೆ 250 ರೂಪಾಯಿ ಆಗುತ್ತೆ. ನಾನು ತುಂಬ ತುಂಬ ಯೂಶ್ವಲಿ ಈ ಥರ ಕರ್ಟನ್ಸ್ಗೆ ತುಂಬ ಹೆವಿ ಏನಂತಾರೆ ಪ್ರೈಸ್ ಕೊಟ್ಟು ತೊಗೊಂಡು ಬರಲ್ಲ, ಇದರೊಳಗೇ ಮ್ಯಾನೇಜ್ ಮಾಡ್ಬೋದು. ಅಕಸ್ಮಾತ್ ಹಾಳಾಯ್ತಾ ಇನ್ಯಾವ್ದಾರ ಒಂದನ್ನ ಟ್ರೈ ಮಾಡ್ಬೋದು. ಸೊ ಅಷ್ಟೊಂದೆಲ್ಲ ಕಲೆಕ್ಟ್ ಮಾಡಿಬಿಟ್ಟು ಎಲ್ಲ 4-4 ಸಾವಿರ 5-5 ಸಾವಿರ ಕೊಟ್ಟು ಫ್ಯಾನ್ಸಿ ಕರ್ಟನ್ಸ್ ಎಲ್ಲ ನಂಗೆ ಅಷ್ಟೊಂದೆಲ್ಲ ಇಷ್ಟ ಆಗಲ್ಲ. ಸೊ ಯಾವುದು ಎಷ್ಟು ಮಿನಿಮಲ್ಲಾಗಿ ನಾವು ಯೂಸ್ ಮಾಡ್ತೀವೋ ಅದನ್ನು ಅಷ್ಟೇ ದುಡ್ಡು ಕೊಟ್ಟು ತೊಗೊಂಡು ಬರೋಣ ಅಂತ ಇಷ್ಟನ್ನು ಪರ್ಚೇಸ್ ಮಾಡಿ ತೊಗೊಂಡು ಬಂದ್ವಿ.
ಕೆಲವೆಲ್ಲ ಕಾಂಬಿನೇಷನ್ಗಳು ಮಾಡ್ತೀವಿ ಅಂದರೆ ಸ್ವಲ್ಪ ಜಾಸ್ತಿ ಇಟ್ಕೋಬೋದು. ಆ್ಯಂಡ್ ನಾವು ಲೈಟ್ ಆ್ಯಂಡ್ ಡಾರ್ಕ್ ಕಾಂಬಿನೇಷನ್ ಮಾಡೋಣ ಅಂತ ಈ ಥರ ಕ್ರೀಮ್ ಮತ್ತು ಸ್ವಲ್ಪ ಡಾರ್ಕ್ ಗ್ರೇಶ್ ಬ್ಲ್ಯಾಕ್ ಥರ ತೊಗೊಂಡು ಬಂದ್ವಿ. ಇದಕ್ಕೆ ನಂಗೆ ಅನಿಸಿದ್ದು ಆಮೇಲೆ ಮೆರೂನ್ ತಂದಿದ್ರು, ಆ ಕಡೆ ಈ ಕಡೆ ಮೆರೂನ್ ಹಾಕ್ಬಿಟ್ಟು ಮಧ್ಯ ಗೋಲ್ಡನ್ ಕಲರ್ ಹಾಕಿದ್ರು ಚೆನ್ನಾಗಿರುತ್ತೆ ಅಂತ ನಮಗೆ ಅನ್ನಿಸ್ತು. ಬಟ್ ನಾವು ಸ್ವಲ್ಪ ದಿನ ಹೊಸದಲ್ವ, ಈ ಥರ ಇದ್ದಾಗ ಚೆನ್ನಾಗಿರುತ್ತೆ, ನಮಗೆ ಇಂಟೀರಿಯರ್ ಬೇರೆ ಥರ ಬೇಕು ಅಂತ ಅನ್ಸಿದ್ರೆ ಆರಾಮಾಗಿ ಮಾಡ್ಕೋಬೋದು. ಆ್ಯಂಡ್ ನಾವು ಆ್ಯಕ್ಚುಲಿ ಇನ್ನೂ ಫರ್ನಿಚರೆಲ್ಲ ಏನೂ ಹಾಕಿಲ್ವಲ್ಲ, ಹಾಗಾಗಿ ಸುಮ್ಮನೆ ಈ ಥರದ ಸ್ಟಾರ್ಟಿಂಗಲ್ಲಿ ಹಾಕಿದ್ರೆ ಆಮೇಲೆ ಫರ್ನಿಚರ್ ಆಗಿರ್ಬೋದು ಅಥವಾ ಪೇಂಟ್ಗೆ ಕರ್ಟನ್ಸು ಎಲ್ಲ ಮ್ಯಾಚ್ ಮಾಡ್ಬೋದು. ಆದರೆ ಸದ್ಯಕ್ಕೆ ಕರ್ಟನ್ಸ್ಗಳು ಇರಲಿ ಅಂತ ಈ ಥರದ್ದು ಕಮ್ಮಿ ದುಡ್ಡನ್ನೇ ತೊಗೊಂಡ್ಬಂದು ಚೆನ್ನಾಗಿ ಕಾಣಿಸ್ತೈತೆ ಆ್ಯಕ್ಚುಲಿ ಹಾಕಿದಾಗ.
ಸೊ ಹಾಕಿದ್ಮೇಲೆ ಈ ಥರ ಕಾಣ್ತಾ ಇದೆ. ಇದೇ ಥರದ್ದೇ ಬೇಕಿತ್ತು, ಲೈಕ್ ಮ್ಯಾಚ್ ಮಾಡೋಣ ಈ ಥರ ಕಾಂಟ್ರಾಸ್ಟಲ್ಲಿ ಅಂತ ಅಂದ್ಕೊಂಡು ಹಾಕ್ತಿದ್ದೀವಿ. ಸ್ವಲ್ಪ ಮಧ್ಯೆ ಮಧ್ಯ ರಿಂಕಲ್ಸ್ ಇರುತ್ತೆ, ಯಾಕಂದರೆ ಫೋಲ್ಡ್ ಮಾಡಿ ಇಟ್ಟಿರ್ತೀವಲ್ಲ ಅದ್ರದ್ದು ರಿಂಕಲ್ಸ್ ಇದು ಹೋಗ್ತಾ ಹೋಗ್ತಾ ಲೈಕ್ ಸರಿ ಹೋಗುತ್ತೆ. ಆ್ಯಂಡ್ ಐರನ್ ಮಾಡಿದ್ರೆ ಫಸ್ಟೇ ನಿಲ್ಲಲ್ಲ ಆ ಥರ ಬಟ್ಟೆ ಇದು. ಸೊ ಎಸ್ ಹೇಗಿದೆ ಅಂತ ನಮ್ಗೆ ಹೇಳೋದನ್ನ ಮಿಸ್ ಮಾಡಿ. ಫುಲ್ ನಮ್ಮ ಮನೆ ಲುಕ್ಕೇನೆ ಚೇಂಜ್ ಆಗೋಯ್ತು ಕರ್ಟನ್ಸ್ ಹಾಕ್ತಿದ್ದಂಗೆ. ಇನ್ನು ಸಾಕಷ್ಟಿದೆ ಎಲ್ಲ ಕಿಟಕಿಗಳಿಗೂ. ಈಗ ಫಸ್ಟು ಆ ಕೆಲಸ ಮುಗಿಸ್ಬೇಕು.
ಕೆಲವು ಸಲ ಡಾರ್ಕ್ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ, ಕೆಲವು ಸಲ ಲೈಟ್ ಕಲರ್ ಚೆನ್ನಾಗಿರುತ್ತೆ ಅನಿಸುತ್ತೆ. ಆದರೆ ಏನೋ ಒಂದು ತೊಗೊಂಡು ಬಂದು ಹಾಕಿದ್ವಿ ಚೆನ್ನಾಗಿತ್ತು ಅಂತ. ಆ್ಯಂಡ್ ರೂಮಿಗೆ ಮಾತ್ರ ಹಾಕಿದ್ದು ಸಕ್ಕತ್ತಾಗಿ ಕಾಣಿಸ್ತಾಯಿತ್ತು. ದೂರದಿಂದ ಮಾತ್ರ ಒಳ್ಳೆ ಥರ ರಿಚ್ ಲುಕ್ ಇತ್ತು. ಯೂಶ್ವಲಿ ಮೆರೂನು, ಗೋಲ್ಡು ಅಥವಾ ಬ್ಲ್ಯಾಕ್ ಈ ಥರದ್ದೆಲ್ಲ ಬಂತು ಅಂದರೆ ಡೆಫಿನೆಟ್ಲಿ ರಿಚ್ ಲುಕ್ ಇದ್ದೇ ಇರ್ತಲ್ಲ. ಸೊ ಈ ಥರದ್ದನ್ನು ಬೆಡ್ರೂಮ್ಗಳಿಗೆ ಹಾಕಿದ್ವಿ.
ಸೊ ಎಲ್ಲ ಕರ್ಟನ್ಸು ಹಾಕಿದಾಯಿತು. ಆ್ಯಂಡ್ ಕರ್ಟನ್ಸ್ ಹಾಕ್ತಿದ್ದಂಗೆ ಇಲ್ಲಿ ನೋಡಿ ಫುಲ್ ಒಂದು ಹಾಲೆಲ್ಲ ಇದ್ದಿದ್ದು ಒಂದು ಟೈಪೇ ಚೇಂಜ್ ಆಗೋಯ್ತು. ಅಲ್ಲಿ ನೋಡಿ, ಅಲ್ಲೊಂದು ಹಾಕಿದೆ, ಹಾಗೆ ಇಲ್ಲಿ ಒಂದು ಹಾಕಿದೆ. ಸೊ ನಿಮಗೆ ತೋರಿಸ್ದೆ, ಫುಲ್ ಇದೇ ಚೇಂಜ್ ಆಗೋಗಿದೆ. ಹಾಗೆ ತುಂಬ ಜನ ಕೇಳ್ತಾಯಿದ್ರಿ, ನೀವು ಈ ಮನೆ ಆ ಮನೆ ಅಂತ ಅಂತೀರಲ್ಲ, ನಮಗೆ ಕನ್ಫ್ಯೂಸ್ ಆಗುತ್ತೆ ಹೊಸ ಸಬ್ಸ್ಕ್ರೈಬರ್ಸ್ಗೆ ಅಂತ. ಸೊ ಎಸ್, ಜಸ್ಟ್ ಹೇಳಿರ್ತೀನಿ ಅಷ್ಟೇ, ತುಂಬ ಏನು ಡೀಟೇಲಾಗಿ ಹೇಳೋಕ್ಕೆ ಹೋಗಲ್ಲ. ಫಸ್ಟ್ ನಾವಿದ್ದ ಇರೋದು ಅಪಾರ್ಟ್ಮೆಂಟಲ್ಲಿ, ಅದು ನಮ್ಮ ಓನ್ ಹೌಸ್ ಪರ್ಚೇಸ್ ಮಾಡಿದ್ದು.
ಅದಾದಮೇಲೆ ತುಂಬ ವರ್ಷ ಅಲ್ಲೇ ಇದ್ವಿ. ರೀಸೆಂಟಾಗಿ ಇನ್ನೊಂದು ಮನೇನ ಕನ್ಸ್ಟ್ರಕ್ಷನ್ ಮಾಡಿಸಿದ್ವಿ. ಇದು ಇಂಡಿಪೆಂಡೆಂಟ್ ಹೌಸ್ ಇದು. ಬಟ್ ನಾವು ಇಲ್ಲಿ ಇನ್ನೂ ಶಿಫ್ಟ್ ಆಗಿಲ್ಲ. ಏನಕ್ಕೆ ಅಂತಂದರೆ ಇಲ್ಲಿ ಕನ್ಸ್ಟ್ರಕ್ಟ್ ಆಗಿರೋದು ಜಸ್ಟ್ ಒಂದೇ ಫ್ಲೋರ್. ಮೇಲೆ ನಾವು 2 ಫ್ಲೋರ್ 3 ಫ್ಲೋರ್ಲ ಕನ್ಸ್ಟ್ರಕ್ಟ್ ಮಾಡಿಸಿಲ್ಲ. ಸದ್ಯಕ್ಕೆ ಬಡ್ಜೆಟ್ ಇದ್ದಿದ್ರಲ್ಲಿ ಕನ್ಸ್ಟ್ರಕ್ಟ್ ಮಾಡಿಸಿರೋದು, ನಿಮ್ಮ ಹತ್ರ ಓಪನ್ ಆಗಿ ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ ಒಂದೇ ಫ್ಲೋರ್ ಕನ್ಸ್ಟ್ರಕ್ಟ್ ಮಾಡಿಸಿರೋದು. ಹಾಗಾಗಿ ಅಲ್ಲಿ ಯಾವುದನ್ನು ನಾವು ರೆಂಟಿಗೆ ಕೊಟ್ಟಿಲ್ಲ. ಯಾಕೆಂದರೆ ಸದ್ಯಕ್ಕೆ ರೆಂಟಿಗೆ ಕೊಡೋ ಒಂದು ಐಡಿಯಾ ಇರಲಿಲ್ಲ. ಯಾಕೆಂದರೆ ಹೊಸ ಮನೆ ರೆಂಟಿಗೆ ಕೊಡೋಕ್ಕೆ ಇಷ್ಟ ಆಗಲ್ಲ. ಹಾಗೆ ಆ ಮನೇಲಿ ನಾವಿನ್ನೂ ಕಂಪ್ಲೀಟಾಗಿ ಶಿಫ್ಟ್ ಆಗಿಲ್ಲ. ಸೊ ಹಾಗಾಗಿ ಅಪಾರ್ಟ್ಮೆಂಟ್ ಹೌಸೂ ನಮಗೆ ರೆಂಟಿಗೆ ಕೊಡೋವಂಥ ಪ್ಲ್ಯಾನ್ ಇಲ್ಲ. ಹಾಗಾಗಿ ಏನು ಮಾಡ್ತಿದ್ದೀವಿ ಅಂತ ಅಂದರೆ ಅಲ್ಲೂ ಇರ್ತೀವಿ. ಇಲ್ಲಿಂದ ನಮ್ಮ ಮನೆಗೆ, ಆ ಮನೆಯಿಂದ ಈ ಮನೆಗೆ ಲೈಕ್ ಗಾಡಿ ಮೇಲೆ ಹೋದರೆ ಒಂದು 5ರಿಂದ 7 ನಿಮಿಷ ಆಗುತ್ತೆ. ನಡ್ಕೊಂಡು ಹೋಗ್ತೀವಿ ಅಂದರೆ ಒಂದು 10 ನಿಮಿಷದಿಂದ 15 ನಿಮಿಷ ಆಗುತ್ತೆ ಅಷ್ಟೇ. ತುಂಬ ಏನು ದೂರ ಇಲ್ಲ. ಸೊ ಹಾಗಾಗಿ ಏನು ಮಾಡಿದ್ದೀನಿ ಅಂದರೆ ಈ ಮನೇನ ನಾವು ನಮ್ಮ ಬಾಟಿಕ್ ಥರ ಇಟ್ಕೊಂಡಿದ್ದೀನಿ. ಲೈಕ್ ಒಂದು ರೂಮಲ್ಲಿ ಕಂಪ್ಲೀಟಾಗಿ ಸೀರೆಗಳನ್ನೆಲ್ಲ ಇಟ್ಟಿದ್ದೀನಿ. ನಮ್ಮ ಆರ್ಥಾ ಸ್ಟುಡಿಯೋಸ್ನ ಇಲ್ಲಿ ಮಾಡಿದ್ದೀನಿ. ಹಾಗಾಗಿ ಬೆಳಗ್ಗೆ ಎಲ್ಲ ಅಡುಗೆ ಎಲ್ಲ ಕೆಲಸ ಎಲ್ಲ ಅಲ್ಲೂ ಮಾಡ್ತೀನಿ. ಆ್ಯಂಡ್ ಇಲ್ಲಿ ಸಿಂಪಲಾಗಿ ಎಷ್ಟು ಮಿನಿಮಲ್ಲಾಗಿ ಬೇಕೋ ಒಂದು ಗ್ಯಾಸ್ ಸ್ಟವ್, ಒಂದು ಕುಕ್ಕರು, ಸ್ವಲ್ಪ ಸಾಮಾನುಗಳು ಈ ಥರದನ್ನು ಇಟ್ಕೊಂಡಿರ್ತೀನಿ. ಹಾಗಾಗಿ ನನಗೆ ವೀಡಿಯೋಸ್ ಮಾಡೋಕ್ಕೆ ಕೆಲವು ಸಲ ಅಲ್ಲಿ ಫ್ರೀ ಆಗಿದ್ದಾಗ ಅಲ್ಲೇ ಮಾಡಿರ್ತೀನಿ. ಆ್ಯಂಡ್ ಇಲ್ಲಿ ಕೆಲವರು ಯಾರಾದರೂ ಕಾಲ್ ಮಾಡಿ ಬರೋರು ಇರ್ತಾರೆ ಮನೆಗೆ ಸೀರೆಗಳೆಲ್ಲ ನೋಡಿ ತೊಗೊಂಡು ಹೋಗೋಕ್ಕೆ. ತುಂಬ ಜನ ಬಂದೂ ಇದ್ದೀರಾ ಆ್ಯಕ್ಚುಲಿ. ಸೊ ಅಂಥವ್ರಿಗೆ ಇಲ್ಲಿಗೆ ಬನ್ನಿ ಅಂತ ಹೇಳ್ತೀನಿ. ಸೊ that ಫ್ರೀಯಾಗೂ ಇರುತ್ತೆ ಅಂತ ಇದನ್ನು ಹಾಗೆ ಯೂಸ್ ಮಾಡ್ಕೊಂಡಿದ್ವಿ. ಸೊ ಎರಡೂ ಕಡೆ ಸದ್ಯಕ್ಕೆ ನಮ್ಮ ಜೀವನ ಇಲ್ಲೂ ನಡೀತಾ ಇದೆ, ಅಲ್ಲೂ ನಡೀತಾ ಇದೆ. ಹೋಪ್ ನಿಮಗೆ ಇದ್ದಂಥ ಒಂದು ಕ್ಲಾರಿಫಿಕೇಷನ್ ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಸ್, ಇಷ್ಟು ನಮ್ಮ ಇವತ್ತಿನ ವಿಡಿಯೋ ಆಗಿತ್ತು. ಅಲ್ಲಿ ಪರ್ಚೇಸ್ ಮಾಡ್ಕೊಂಬಂದಿದ್ದು ಎಲ್ಲ ಸೇರಿ ನಮ್ಗೆ ಆ್ಯಕ್ಚುಲಿ ಕಮ್ಮಿ ರೇಟಲ್ಲೇ ತುಂಬ ಚೆನ್ನಾಗಿರೋವಂಥ ಕರ್ಟನ್ ಸಿಕ್ತು. ಹಾಗೆ ಇದನ್ನು ಕೇಳ್ತಾರೆ, ಇದೇನು ಡೈಮೆನ್ಷನಲ್ಲಿ ನೀವು ಮನೇನ ಕನ್ಸ್ಟ್ರಕ್ಟ್ ಮಾಡಿಸಿರೋದು ಅಂತ. ಇದು ಆ್ಯಕ್ಚುಲಿ ಕಟ್ಸಿರೋದು 30-40 ಸೈಟ್ನಲ್ಲಿ ಕಟ್ಸಿರೋದು. ಹಾಗಾಗಿ ಕೆಳಗಡೆ ಫುಲ್ ಒಂದು ಫ್ಲೋರ್ ಕಂಪ್ಲೀಟಾಗಿ ಆಗುತ್ತೆ. ಆದರೆ ನಮಗೆ ಸಾಮಾನುಗಳು ಅದು ಇದೆಲ್ಲ ಜಾಸ್ತಿ ಇರ್ತಲ್ಲ, ಸೊ ಹಾಗಾಗಿ ಇನ್ನೊಂದು ಫ್ಲೋರ್ ಬೇಕೇ ಬೇಕು. ರೂಮ್ಗಳು ಮೇಲೆ ಅಟ್ಲೀಸ್ಟ್ ಇನ್ನೊಂದು 2 ರೂಮ್ ಹಾಕಿಸ್ಕೊಂಡು ಆಮೇಲೆ ಕನ್ಸ್ಟ್ರಕ್ಟ್ ಆದಮೇಲೆ ಇಲ್ಲಿ ಶಿಫ್ಟ್ ಆಗೋದಾ ಏನು ಅಂತ ನೋಡೋದು. ಸೊ ಇಷ್ಟೇ. ನಾನು ತುಂಬ ಮುಂದೆ ಮುಂದೆ ಪ್ಲ್ಯಾನ್ಸ್ ಎಲ್ಲ ಯೂಶ್ವಲಿ ಹೇಳೋಕ್ಕೆ ಹೋಗಲ್ಲ, ಯಾಕೆಂದರೆ ಎಲ್ಲೆಲ್ಲಿ ಏನು ಚೇಂಜ್ ಆಗುತ್ತೋ, ಲೈಫಲ್ಲಿ ಸಾಕಷ್ಟು ಚೇಂಜಸ್ ಬರುತ್ತೆ. ಹಾಗಾಗಿ ಜೀವನ ಹೀಗೆ ನಡೆಯುತ್ತೆ ಹಾಗೆ ನಡೆಯುತ್ತೆ ಅಂತ ಹೇಳೋಕ್ಕೆ ಆಗಲ್ಲ. ಸೊ ಇಷ್ಟು ನಮ್ಮ ಇವತ್ತಿನ ವಿಡಿಯೋ ಆಗಿತ್ತು. ಹೋಪ್ ನಿಮ್ಗಳಿಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದೆ like, share and subscribe. Next ವಿಡಿಯೋಲಿ ಮತ್ತೆ ನಿಮ್ಮೆಲ್ಲರನ್ನೂ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ take care and bye bye.